Hi friends, good morning. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಿ ಅಂದ್ಕೊಂಡಿದ್ದೀನಿ. ಇವತ್ತು ನನ್ನ ದೊಡ್ಡ ಮಗಳದು birthday friends, Vinutha Shri R A ಅವರ ಬರ್ತಡೇ. ಬರ್ತಡೇ ಮಾಡೋದು ಅಂದರೆ ಅವರು ಅವ್ರ ಅಜ್ಜಿ ಮನೆಗೆ ಹೋಗಿದ್ದಾರೆ ಫ್ರೆಂಡ್ಸ್, ರಜೆ ಇರೋದ್ರಿಂದ ಅದಕ್ಕೆ ಬರ್ತಡೇನ ಅವ್ರ ಅಜ್ಜಿ ಮನೆಯಲ್ಲೇ ಆಚರಿಸ್ಕೊತಾ ಇದ್ದಾಳೆ. ಈ ವರ್ಷ ಅಂತಲೇ ಇಲ್ಲ ಫ್ರೆಂಡ್ಸ್, ಅವಳು ಆಲ್ರೆಡಿ ಅವಳು ಸ್ಕೂಲು ಇಂತ ಸೇರಿಕೊಂಡಾಗಿಂದ ಐದಾರು ವರ್ಷದಿಂದನೂ ಅವಳು ಅಲ್ಲೇ ಭದ್ರಾವತಿಲೇ ಆಚರಿಸ್ಕೊತಾ ಇದ್ದಾಳೆ. ಇಲ್ಲಿ ಅವರಮ್ಮ ಬೆಳಿಗ್ಗೆ ಎದ್ದು ಬಾಗಿಲು ಎಲ್ಲ ತೊಳೆದು ಮನೆಯೆಲ್ಲ ಗುಡಿಸಿ ಸಾರಿಸಿ ಒರೆಸಿ ಪೂಜೆ ಮಾಡಿ ಅವ್ಳು ಒಳ್ಳೆಯದಾಗಲಿ ಅಂತ ಬೇಡಿಕೊಂಡು ಪೂಜೆ ಮಾಡಿ ಆಮೇಲೆ ನಾವಿಬ್ಬರೂ ನಮ್ಮ ಕೆಲಸಕ್ಕೆ ಹೋಗ್ತಾಯಿದ್ವಿ ಫ್ರೆಂಡ್ಸ್. ಏನಿಲ್ಲ ಫ್ರೆಂಡ್ಸ್, ಸುಮ್ಮನೆ ಸಿಂಪಲ್. ಅವಳು ಇಲ್ವಲ್ಲ, ಹಾಗಾಗಿ ಅವಳ ಬರ್ತಡೇ ಪ್ರಯುಕ್ತ ಮನೇನ ಮನೆಯಲ್ಲಿ ಪೂಜೆ ಮಾಡಿ ಅವಳು ಒಳ್ಳೆಯದಾಗಲಿ ಅಂತ ಬೇಡಿಕೊಂಡು ನಾವು ಕೆಲಸಕ್ಕೆ ಹೋಗ್ತಾಯಿದ್ವಿ ಫ್ರೆಂಡ್ಸ್. ಅವಳು ಯಾವಾಗಲೂ ಇರೋದೇ ಇಲ್ವಲ್ಲ ಸುಮ್ಮ. ಹ್ಞೂ ಪಾಪ, ನೀನು ಎರಡನೇಳಿಗೆ ಪ್ರತಿ ವರ್ಷವೂ ಇಲ್ಲೇ ಇರುತ್ತೆ, ಅವಳು ಮಾತ್ರ ರಜ್ಜಿ. ಹೆಂಗೋ ಅವಳಿಗೂ ಒಳ್ಳೇದಾಗಲಿ ಅಂತ ಬೇಡ್ಕೊಂಡು ನೀಟಾಗಿ ಪೂಜೆ ಮಾಡು. ನನ್ನ ಗಂಡ ಮಕ್ಳಿಗೆ ನನಗೆಲ್ಲ ಒಳ್ಳೇದಾಗಲಿ ಅಂದ್ಬಿಟ್ಟು.
ಮಗಳು ಬರ್ತಡೇಗೆ ದೇವ್ರು ಒಳ್ಳೇದು ಮಾಡಲಿ ಅಂದ್ಬಿಟ್ಟು ಮಗಳಿಗೆ ನಮ್ಮ ಮಿಸ್ಸಸ್ಸು ಭಕ್ತಿಯಿಂದ ಪೂಜೆ ಮಾಡ್ತಾಯಿದ್ದಾರೆ.
ಬೆಂಬಲ ಇದೆ ಎಂದಿದ್ದಾರೆ ಅಮೆರಿಕದ ರಕ್ಷಣಾ ಕಾರ್ಯದರ್ಶಿ ಪೀಟ್ ಹೆಗ್ಸೆತ್ ಟ್ವೀಟ್ ಮಾಡಿದ್ದಾರೆ. ಭಾರತಕ್ಕೆ ಬೆಂಬಲವನ್ನು ಸೂಚಿಸಿದೆ ವಿಶ್ವದ ದೊಡ್ಡ ರಕ್ಷಣಾ ಸಚಿವರೊಂದಿಗೆ ಮಾತುಕತೆಯನ್ನ ನಡೆಸಿದ್ರು ಅಮೆರಿಕದ ರಕ್ಷಣಾ ಕಾರ್ಯದರ್ಶಿ ಪೀಟ್ ಹೆಗ್ಸೆತ್.
ರಾಘವೇಂದ್ರ ಎಲ್ರಿಗೂ ಒಳ್ಳೇದು ಮಾಡು ತಂದೆ. ಸರ್ವೇ ಜನ ಸುಖಿನೋ ಭವಂತು.
ಭಾರತಕ್ಕೆ ಮೊದಲ ಬೆಂಬಲಿಸಿದ್ದಾರೆ ರಾಜನಾಥ್.
ರಾಘವೇಂದ್ರ
ಇದರ ಬೆನ್ನಲ್ಲೇ ಭಾರತಕ್ಕೆ ತಮ್ಮ ಬೆಂಬಲವನ್ನ ಅಮೆರಿಕ ಸೂಚಿಸಿದೆ.
ಎಲ್ರಿಗೂ ಒಳ್ಳೇದು ಮಾಡಪ್ಪ,
ಟ್ವೀಟ್ ಕೂಡ ಮಾಡಿದ್ದಾರೆ ಪೀಟ್ ಹೆಗ್ಸೆತ್. ಡಿಫೆನ್ಸ್ ಮಿನಿಸ್ಟರ್ ಜೊತೆ ಮಾತನಾಡಿದೆ, ಮೃತರಿಗೆ ಸಂತಾಪವನ್ನು ಸೂಚಿಸಿದೆ, ಭಾರತದೊಂದಿಗೆ ನಾವಿದ್ದೇವೆ ಅಂತ
ಒಳ್ಳೇದು ಮಾಡಪ್ಪ
ಅಮೆರಿಕದ ರಕ್ಷಣಾ ಕಾರ್ಯದರ್ಶಿ ಪೀಟ್ ಹೆಗ್ಸೆತ್ ಟ್ವೀಟ್ ಮೂಲಕ ಬೆಂಬಲವನ್ನ ಸೂಚಿಸಿದ್ದಾರೆ. ಈ ಮಧ್ಯೆ ಎಲ್ಒಸಿಯಲ್ಲಿ ಪದೇ ಪದೇ ಭಾರತ ಭಾರತವನ್ನ ಪಾಕಿಸ್ತಾನ ಕೆಣಕ್ತಾ ಇರುವಂತಹ ಘಟನೆ ನಡೀತಾ ಇದೆ. ಕುಪ್ವಾರ, ಬಾರಾಮುಲ್ಲಾ, ಪೂಂಚ್ನಲ್ಲಿ ಪಾಕ್ನಿಂದ ಫೈರಿಂಗ್ ನಡೀತಾ ಇದೆ.
ರಾಘವೇಂದ್ರ ರಾಘವೇಂದ್ರ
ಎಂಟನೇ ದಿನವೂ ಕೂಡ ಕದನ ವಿರಾಮವನ್ನ ಪಾಕಿಸ್ತಾನ ಉಲ್ಲಂಘಿಸಿದೆ. ನಿರಂತರವಾಗಿ ಎಲ್ಒಸಿಯಲ್ಲಿ ಭಾರತವನ್ನ ಪಾಕಿಸ್ತಾನ ಕೆಣಕ್ತಾ ಇದೆ. ಭಾರತೀಯ ಸೇನೆ ಕೂಡ ಅದಕ್ಕೆ ತಕ್ಕ ಉತ್ತರವನ್ನು ನೀಡ್ತಲೇ ಬಂದಿದೆ. ಕುಪ್ವಾರ, ಬಾರಾಮುಲ್ಲಾ ಮತ್ತು ಪೂಂಚ್ನಲ್ಲಿ ಪಾಕ್ನಿಂದ ಕದನ ವಿರಾಮ ಉಲ್ಲಂಘನೆಯಾಗಿದೆ. ನಿರಂತರ ಫೈರಿಂಗ್ ನಡೆದಿದೆ.
ರಾಘವೇಂದ್ರ.
ಅದಕ್ಕೆ ಪ್ರತಿಯಾಗಿ ಭಾರತ ಸೇನೆ ಕೂಡ ದಿಟ್ಟ ಪ್ರತ್ಯುತ್ತರವನ್ನ ಕೊಟ್ಟಿದೆ. ನಮ್ಮದೇ ಡೈರೆಕ್ಷನ್ ನಲ್ಲಿ ಉಲ್ಲಂಘನೆ ಆಗಿದೆ. ಇಪ್ಪತ್ತಾರು ಭಾರತೀಯರನ್ನ ಹತ್ಯೆ ಮಾಡಿದೆ. ಅವರನ್ನ ಪೋಷಿಸ್ತಾ ಇರುವಂತಹ ಪಾಕಿಸ್ತಾನದ ವಿರುದ್ಧ ಕಠಿಣ ಕ್ರಮಕ್ಕೆ ಭಾರತ ಮುಂದಾಗ್ತಾ ಇರುವಂತೆ ಗಡಿಯಲ್ಲಿ ಉದ್ವಿಗ್ನ ಪರಿಸ್ಥಿತಿ ಒಂದ್ ಕಡೆಯಾದ್ರೆ, ಮತ್ತೊಂದೆಡೆ ನಿರಂತರವಾಗಿ ಕದನ ವಿರಾಮವನ್ನ ಪಾಕಿಸ್ತಾನ ಉಲ್ಲಂಘಿಸ್ತಾ ಇದೆ. ಎಂಟನೇ ದಿನ ಕೂಡ ಕದನ ವಿರಾಮ ಉಲ್ಲಂಘನೆಯಾಗಿದೆ ಪಾಕ್ ಪಾಕಿಸ್ತಾನದಿಂದ. ಅದಕ್ಕೆ ನಮ್ಮ ಸೇನೆ ಕೂಡ.